ಪ್ರಿಯ ವೀಕ್ಷಕರೇ ನಮಸ್ಕಾರ. 2024 ಮಾರ್ಚು 25ನೇ ತಾರೀಕು ಈ ವರ್ಷದ ಮೊದಲನೇ ಗ್ರಹಣ ಸಂಭವಿಸುತ್ತೆ. ಇದು ಅರೆ ನೆರಳು ಚಂದ್ರಗ್ರಹಣ, ಅಂದರೆ ಪೆನಂಬ್ರಲ್ ಅಂತ ಹೇಳ್ತೀವಲ್ಲ, ಪೆನಂಬ್ರಲ್ ಲೂನರ್ ಎಕ್ಲಿಪ್ಸ್. ಹಾಗೇನಿದು ಕೇತುಗ್ರಸ್ತ ಚಂದ್ರಗ್ರಹಣ. ಈ ಗ್ರಹಣ ಭಾರತದಲ್ಲಿ ಗೋಚರಿಸೋದಿಲ್ಲ, ಆದರೆ ಕೆಲವು ದೇಶಗಳಲ್ಲಿ ಸುಮ್ಮನೆ ಹೆಸರಿಗೆ ಅಂತ ಹೇಳ್ತೀವಲ್ಲ, ನಾಮಕಾವಸ್ಥೆ ಅಂತ, ಆ ರೀತಿಯಲ್ಲಿ ಗೋಚರಿಸುತ್ತೆ. ಪ್ರಮುಖವಾಗಿ ಯಾವ ದೇಶಗಳಲ್ಲಿ ಇದು ಗೋಚರಿಸುತ್ತೆ ಅಂದರೆ ಯುರೋಪ್ ಆಗ್ಬೋದು, North East Asia, Australia, Africa, North America. ಅದರಲ್ಲೂ ಪ್ರಮುಖವಾಗಿ ಅಮೇರಿಕಾದಲ್ಲಿ, ನಾರ್ತ್ ಅಮೇರಿಕಾದಲ್ಲಿ ನ್ಯೂಯಾರ್ಕ್ ಹಾಗೂ ವಾಷಿಂಗ್ಟನ್ DC ನಗರಗಳಲ್ಲಿ, ದಕ್ಷಿಣ ಅಮೇರಿಕಾ, ಪೆಸಿಫಿಕ್, ಅಟ್ಲಾಂಟಿಕ್, ಆರ್ಕ್ಟಿಕ್ ಹಾಗೂ ಅಂಟಾರ್ಟಿಕ್ ಪ್ರದೇಶಗಳಲ್ಲಿ ಹೆಸರಿಗೆ ಗೋಚರಿಸುತ್ತೆ, ಆದರೆ ಬಹಳ ಕಡಿಮೆ ಪ್ರಮಾಣದಲ್ಲಿ. ಹೀಗಾಗಿ ವೀಕ್ಷಕರೇ, ಖಂಡಿತವಾಗಿ ಯಾವುದು ಆಚರಣೆಗಳು ಇಲ್ಲ. ಈ ಗ್ರಹಣ ಶುರು ಆಗೋ ಸಮಯಕ್ಕೆ ಒಂದು ಕುಂಡ್ಲಿ ಹಾಕಿದಾಗ ಗ್ರಹ ಸ್ಥಿತಿಗಳು ಹೀಗಿರುತ್ತೆ. ಮೇಷದಲ್ಲಿ ಗುರು ಹಾಗೂ ಬುಧ ಇರ್ತಾರೆ, ಕನ್ಯಾದಲ್ಲಿ ಚಂದ್ರ ಹಾಗೂ ಕೇತು ಇರ್ತಾರೆ, ಕುಂಭದಲ್ಲಿ ಕುಜ, ಶನಿ ಹಾಗೂ ಶುಕ್ರ, ಮೀನದಲ್ಲಿ ರವಿ ಹಾಗೂ ರಾಹು. ಇಲ್ಲಿ ಮೂಲತಃ ನೋಡಿ ವೀಕ್ಷಕರೇ, ಒಂದು ಬಹಳ ಇಂಪಾರ್ಟೆಂಟ್ ಕಾಂಬಿನೇಷನ್ ಅಂದರೆ ಶುಕ್ರನ ಜೊತೆ ಕುಜ ಹಾಗೂ ಶನಿ ಇರುವಂಥದ್ದು. ಇದು ಸ್ವಲ್ಪ ಚಿಂತಾಜನಕ ಅಂತ ಹೇಳಬೇಕಾಗತ್ತೆ. ನೋಡಿ, ಯಾವುದೇ ಜೊತೆಲಿ ಶನಿ, ಕುಜ, ಶುಕ್ರ ಒಂದೇ ರಾಶಿಯಲ್ಲಿದ್ದರೆ, ಅದರಲ್ಲೂ ಕುಜ ಬಂದು ಶುಕ್ರನಿಗೆ ಹತ್ತಿರ ಇದ್ದರೆ, ಅಫ್ಕೋರ್ಸ್ ಟೆಕ್ನಿಕಲ್ ಆಗಿ ನಾವು ಅದಕ್ಕೆ ಕುಜ ದೋಷ ಅಂತ ಹೇಳ್ತೀವಿ. ಕುಜ ದೋಷ ಅಂದರೆ ಬಹಳ ಗಾಬರಿ ಪಟ್ಕೊಂಡ್ಬಿಟ್ಟು ಗಂಡ ಸತ್ತೋಗ್ತಾನೆ, ಹೆಂಡತಿ ಸತ್ತೋಗ್ತಾನೆ ಅಂತ ಹಿಂಗೆಲ್ಲ ಹೇಳೋದು ಬಹಳ ದೊಡ್ಡ ತಪ್ಪಾಗುತ್ತೆ. ಕುಜ ದೋಷ ಅಂದರೆ ಸಾಂಸಾರಿಕ ಜೀವನದಲ್ಲಿ ಏರುಪೇರುಗಳು ಅಂತ ನಾವು ತಗೊಳ್ತೀವಿ. ಆದರೆ ಪ್ರತ್ಯೇಕವಾಗಿ ಕುಜ ಹಾಗೂ ಶುಕ್ರ ಒಂದೇ ರಾಶಿಯಲ್ಲಿದ್ದರೆ ಸಾಧಾರಣವಾಗಿ ನನ್ನ 46 ವರ್ಷದ ಅನುಭವದಲ್ಲಿ 99% ಕೇಸಸಲ್ಲಿ ಯಾವಾಗಾದರೂ ಜೀವನದಲ್ಲಿ ಏನಾದರೂ ಆಕ್ಸಿಡೆಂಟ್ ಆಗುವಂಥ, ವೆಹಿಕ್ಯುಲರ್ ಆಕ್ಸಿಡೆಂಟ್ ಆಗುವಂಥ ಸಾಧ್ಯತೆಗಳಿರುತ್ತೆ. ಈಗ ಈ ಗ್ರಹಣ ಅಂತ ತಗೊಂಡಾಗ ನಾವು ಪ್ರಪಂಚಕ್ಕೂ ಸಂಬಂಧ ಪಟ್ಟಂತೆ ಮಾತಾಡ್ತಾ ಇರೋದ್ರಿಂದ ಈ ಕುಜ ಹಾಗೂ ಶುಕ್ರ ಆ ಮಧ್ಯದಲ್ಲಿ ಶನಿನೂ ಸೇರಿಸ್ಬಿಟ್ಟು ಕುಂಭರಾಶಿಲಿ, ಅಂದರೆ ವಾಯುತತ್ವ ರಾಶಿ ಅಂತ ಹೇಳ್ತೀವಲ್ಲ, ಅಲ್ಲಿದ್ದರೆ ಪ್ರಪಂಚಕ್ಕೆ ಸಂಬಂಧಪಟ್ಟಂತೆ ಏನು ಸೂಚಿಸಬಹುದು ಅಂದರೆ, ಒಂದು ಪ್ರತಿಷ್ಠಿತ ಸೆಲೆಬ್ರಿಟಿ ಅಂತ ಯಾರು ಹೇಳ್ಕೊಂಡು ಬರ್ತಾರೆ, ರಾಷ್ಟ್ರೀಯ ಇರ್ಬೋದು ಅಥವಾ ಅಂತಾರಾಷ್ಟ್ರೀಯ ಇರ್ಬೋದು, ಅವರ ಯೋಗಕ್ಷೇಮಕ್ಕೆ ಒಳ್ಳೆಯದಲ್ಲ, ದೊಡ್ಡ ಅಪಘಾತದ ಸಾಧ್ಯತೆ ಅಂತ ಅದು ಸೂಚನೆ ಕೊಡುತ್ತೆ.
ಮತ್ತು ಇನ್ನೊಂದು ಜನರಲಾಗಿ ಸಾಧಾರಣವಾಗಿ ಕುಜನ್ಗೆ ನಾವು ಅಗ್ನಿಗ್ರಹ ಅಂತ ಹೇಳ್ತೀವಿ, ಮತ್ತು ಕುಂಭ ಬಂದು ನೀವು ವಾಯು ಅಂತ ಹೇಳ್ತೀವಿ, ಅಂದರೆ ಏರಿ ಸೈನ್ ಅಂತ ಹೇಳ್ತೀವಿ. ಇವಾಗ ಗಾಳಿ ಮತ್ತು ಬೆಂಕಿ ಸೇರಿದಾಗ ಏನಾಗುತ್ತೆ ವೀಕ್ಷಕರೇ, ಎಲ್ಲ ಸ್ವಲ್ಪ ಒಂದಕ್ಕೊಂದು ಎರಡು ಜಾಸ್ತಿ ಆಗ್ತಾ ಇರುತ್ತೆ. ಹೀಗಾಗಿ ಈ ಬಾರಿ ಈ ಚಂದ್ರಗ್ರಹಣದ ಎಫೆಕ್ಟ್ ಏನಂದರೆ ಸಾಧಾರಣ ಪ್ರಕೃತಿ ಮೇಲೆ 3 ತಿಂಗಳವರೆಗೂ ಇರುತ್ತೆ. ಅಗ್ನಿ ಅವಘಡಗಳು ಹಾಗೂ ಕಾಡು ಗಿಚ್ಚುಗಳು, ಫಾರೆಸ್ಟ್ ಫೈರ್ಸ್ ಅಂತ ಹೇಳ್ತೀವಲ್ಲ, ಇದೆಲ್ಲ ಸ್ವಲ್ಪ ಹೆಚ್ಚಾಗುವಂಥ ಸಾಧ್ಯತೆ ಇದೆ. ಈ ನಡುವೆ ನಾವು 6 ತಿಂಗಳಿಂದ ನೋಡ್ತಾನೆ ಇದ್ದೀವಿ, ಇದೆಲ್ಲ ಜಾಸ್ತಿ ಆಗ್ತದೆ, ಅದ್ರ ಬಗ್ಗೆ ನಾನು ಹೇಳ್ತಾನೆ ಇದ್ದೀನಿ. ಮತ್ತು ಗ್ರಹಣ ಆದ 3 ತಿಂಗಳ ಕಾಲ ಅಮೇರಿಕಾ ಹಾಗೂ ಆಸ್ಟ್ರೇಲಿಯಾ ದೇಶಗಳಲ್ಲಿ ಕೆಲ ವಿಚಿತ್ರ ಘಟನೆ ನಡೆದು ಆ ಪ್ರಪಂಚದೆಲ್ಲ ದೃಷ್ಟಿ ಅದರ ಮೇಲೆ ಬೀಳುವಂಥ ಸಾಧ್ಯತೆ ಇದೆ. ಅಂದರೆ ವಿಚಿತ್ರ ಘಟನೆಗಳು ಅಂದರೆ ಅಷ್ಟು ಸಮಾಧಾನಕರವಾಗಿರುವಂಥದ್ದು ಘಟನೆಗಳಲ್ಲ. ಈ ಗ್ರಹಣ ಶುರು ಆಗೋ ಸಮಯಕ್ಕೆ ಎಂದಿನಂತೆ ನಾವೊಂದು ಕುಂಡ್ಲಿ ಹಾಕಿದಾಗ ಗ್ರಹ ಸ್ಥಿತಿಗಳು ವೀಕ್ಷಕರೇ ಈ ರೀತಿ ಇರುತ್ತೆ. ಮೇಷದಲ್ಲಿ ಗುರು ಹಾಗೂ ಬುಧ ಇರ್ತಾರೆ, ಕನ್ಯಾದಲ್ಲಿ ಚಂದ್ರ ಹಾಗೂ ಕೇತು, ಕುಂಭದಲ್ಲಿ ಕುಜ, ಶನಿ ಹಾಗೂ ಶುಕ್ರ ಇರ್ತಾರೆ, ಮೀನದಲ್ಲಿ ರವಿ ಹಾಗೂ ರಾಹು ಇರ್ತಾರೆ. ಇಲ್ಲಿ ಮೂಲತಃ ನಾನು ಆವಾಗ ನನಗೆ ಶುಕ್ರನ ಪೊಸಿಷನ್ ಸರಿಯಾಗಿಲ್ಲ, ಹೀಗಾಗಿ ಸ್ವಲ್ಪ ಹೇಳಿದ್ನಲ್ಲ ಸೆಲೆಬ್ರಿಟಿಗೆ ಸಂಬಂಧಪಟ್ಟಂತೆ ತೊಂದರೆಗಳ ಮನಸ್ಸಕ್ಕೆ ಸ್ವಲ್ಪ ಬೇಜಾರಾಗುವಂಥ ಸ್ಥಿತಿಗತಿಗಳು ಉಂಟಾಗಬಹುದು. ಆಮೇಲೆ ಈ ಸರ್ತಿ ಬಿಸಿಲು ಅಫ್ಕೋರ್ಸ್ ನಿಮಗೆಲ್ಲ ಗೊತ್ತಿದೆ, ಪ್ರತಿ ವರ್ಷ ಹೆಚ್ಚಾಗ್ತಾನೆ ಇದೆ. ಬಟ್ ಈ ಸರ್ತಿ ಹೆಂಗೆ ಅಂದರೆ ರವಿ ಹಾಗೂ ರಾಹು ಒಂದೇ ರಾಶಿಲಿ ಜಲತತ್ವ ರಾಶಿಲಿ ಕೂತಿದ್ದಾರೆ. ಜಲತತ್ವ ಅಂದರೆ ನೀರು. ಸೊ ಜಲದಲ್ಲಿ ರವಿ ಕೂತಿದ್ರೆ ಕಾವು ಕಡಿಮೆ ಆಗಬೇಕಲ್ಲ ಅಂತ ನೀವು ಅನ್ಕೋಬೋದು. ಆದರೆ ಏನಾಗುತ್ತೆ ಅಂದರೆ ಅವರಿಬ್ಬರು ಇರೋದು, ರವಿ ಇರೋದು ಮೀನರಾಶಿಯಲ್ಲಿ. ಮೀನರಾಶಿದು ಯಾರ್ದಾಗತ್ತೆ? ಗುರುದಾಗತ್ತೆ. ಗುರು ಎಲ್ಲಿಗೆ ಬಂದಿದ್ದಾನೆ? ಅಗ್ನಿತತ್ವ ರಾಶಿ ಮೇಷದಲ್ಲಿ ಕೂತಿದ್ದಾನೆ. ಅದರಲ್ಲೂ ಭರಣಿ ನಕ್ಷತ್ರದಲ್ಲಿ ಯಮ ನಕ್ಷತ್ರದಲ್ಲಿ ಕೂತಿದ್ದಾನೆ. ಹೀಗಾಗಿ ಈ ಸರ್ತಿ ಪ್ರಪಂಚಾದ್ಯಂತ ಬೇಸಿಗೆ ಬಿಸಿಲು ಜನಸಾಮಾನ್ಯರ ಜೀವನವನ್ನು ಅಸ್ತವ್ಯಸ್ತ ಅಯೋಮಯ ಮಾಡುವಂಥ ಸಾಧ್ಯತೆಗಳು ಹೆಚ್ಚಿರುತ್ತೆ. ಅಂದರೆ ಬಿಸಿಲು ವಿಪರೀತ ಜಾಸ್ತಿ ಇರುತ್ತೆ. ಹಾಗೆಯೇ ಈ ಗ್ರಹಸ್ಥಿತಿಗಳ ಪ್ರಭಾವ ಕೆಲವು ರಾಶಿಗಳ ಮೇಲೆ ಹೆಚ್ಚಾಗಿರುತ್ತೆ. ಜನರಲ್ಲಿಗೆ ನೋಡಿ ವೀಕ್ಷಕರೇ, ಯಾವುದೇ ಗ್ರಹಣ ನಡೆದ್ರು, ಯಾವುದೇ ಅಮಾವಾಸ್ಯೆ ಇರಲಿ, ಹುಣ್ಣಿಮೆ ಇರಲಿ, ಎಲ್ಲ ರಾಶಿಯವ್ರ ಮೇಲೂ ಜನಸಾಮಾನ್ಯರು, ಪ್ರಾಣಿಗಳು ಎಲ್ಲದರ ಮೇಲೆ ಇದ್ದೇ ಇರುತ್ತೆ. ಬಟ್ ಈ ಸರ್ತಿ ಈ ಚಂದ್ರಗ್ರಹಣದ್ದು ಒಂಥರ ಸ್ಥಿತಿಗತಿ ಹೇಗಿದೆ ಅಂದರೆ ಕೆಲವು ರಾಶಿಗಳ ಮೇಲೆ ಕೆಲವು ಹೆಚ್ಚಿನ ಪ್ರಭಾವ ಬೀರುವಂಥ ಸಾಧ್ಯತೆ ಇರುತ್ತೆ. ಇದರ ಪ್ರಭಾವ ರಾಶಿಗಳ ಮೇಲೆ ಏಪ್ರಿಲ್ 8ನೇ ತಾರೀಕು ಸೋಮವಾರದವರೆಗೂ ಇರುತ್ತೆ ವೀಕ್ಷಕರೇ. ಪ್ರಕೃತಿಯ ಮೇಲೆ ಆವಾಗಲೇ ಹೇಳಿದಂಗೆ 3 ತಿಂಗಳವರೆಗೂ ಇರುತ್ತೆ. ಹಾಗೆಯೇ ಬಹಳ ಇಂಪಾರ್ಟೆಂಟು, 8ನೇ ತಾರೀಕು ಏಪ್ರಿಲು ಒಂದು ಸಂಪೂರ್ಣ ಸೂರ್ಯಗ್ರಹಣ ಸಂಭವಿಸುತ್ತೆ. ಭಾರತದಲ್ಲಿ ಅದು ಗೋಚರಿಸೋದಿಲ್ಲ.
ನೋಡಿ, ಇದಕ್ಕೆ ವಿಚಿತ್ರ ಅಂದರೆ ಆ ಸೂರ್ಯಗ್ರಹಣ ಆದಮೇಲೆ ಏಪ್ರಿಲ್ 9ನೇ ತಾರೀಕು ನಿಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮದು ಚಂದ್ರಮಾನ ಯುಗಾದಿ ಹಬ್ಬ ಉಂಟಾಗುತ್ತೆ. ನೋಡಿ ವೀಕ್ಷಕರೇ, ಯಾವಾಗಲೂ ಹೇಳ್ತಾ ಇರ್ತೀನಿ, ದೀಪಾವಳಿ ಆಗಲಿ, ಯುಗಾದಿ ಆಗಲಿ, ಸಂಕ್ರಾಂತಿ ಆಗಲಿ, ಇದೆಲ್ಲ ಹಬ್ಬಗಳು ಅಂತ ನಾವು ಪರಿಗಣಿಸ್ತೀವಿ ಸರಿ. ಆದರೆ ಕೆಲವು ಗೃಹಸ್ಥರು ಹೆಂಗಿರುತ್ತೆ ಅಂದರೆ, ಮನಃಶಾಂತಿಗೆ, ಆರೋಗ್ಯಕ್ಕೆ, ಸುಖಕ್ಕೆ, ಸಂತೋಷಕ್ಕೆ ಇದು ಅಷ್ಟು ಸರಿಯಾಗಿರೋದಿಲ್ಲ. ಅದಕ್ಕೆ ಪ್ರಮುಖವಾಗಿ 7 ರಾಶಿಗಳ ಮೇಲೆ ಅಂದರೆ ಮೇಷ, ವೃಷಭ, ಕಟಕ, ಸಿಂಹ, ಕನ್ಯಾ, ಕುಂಭ ಹಾಗೂ ಮೀನ ರಾಶಿಗಳ ಮೇಲೆ ಇದ್ರ ಪ್ರಭಾವ ಸ್ವಲ್ಪ ಹೆಚ್ಚಾಗಿರುತ್ತೆ. ಅಫ್ಕೋರ್ಸ್ ನಾನು ಆವಾಗಲೇ ಹೇಳಿದಂಗೆ ಈ ಸರ್ತಿ ಬಂದು ಈ ಗ್ರಹಣ ಇದೆಲ್ಲ ನೋಡೋದಕ್ಕೆ ಚಿಕ್ಕದಾಗಿದ್ರೂ ಸ್ವಲ್ಪ ಪ್ರಭಾವ ಅಂತೂ ಖಂಡಿತವಾಗಿರುತ್ತೆ. ಎಲ್ಲ ರಾಶಿಯವರು ಈ ಗ್ರಹಣದ ಎಫೆಕ್ಟ್ ಹೆಂಗೆ ಅಂದರೆ, ಒಂದು ಕೆಟ್ಟದ್ದು ಒಂದು ಒಳ್ಳೆಯದಿರುತ್ತೆ. ಸೊ ಎಲ್ಲ ರಾಶಿಯವರು ಒಂದು ಸುಲಭ ಪರಿಹಾರ 25ನೇ ತಾರೀಕು ಅಂದರೆ ಗ್ರಹಣದ ದಿನ ಮಾಡಿಕೊಂಡ್ರೆ ಅದು ಬಹಳ ಬಹಳ ಒಳ್ಳೆಯದು. ಆ ಗ್ರಹಣದ ದಿವಸ ಮಾಡ್ಕೊಳ್ಳೋಕ್ಕಾಗಲಿಲ್ಲ ಅಂದರೆ ಕರೆಕ್ಟಾಗಿ ಅದರಿಂದ 4 ದಿವಸ ಬಿಟ್ಟು ಅಂದರೆ 29ನೇ ತಾರೀಕು ಬೇಕಾದರೆ ಮಾಡ್ಕೋಬೋದು. ಈ ಪರಿಹಾರ ಸಂಚಿಕೆ ಕಡೆಯ ಭಾಗದಲ್ಲಿ ನಾನು ತಿಳಿಸ್ತೀನಿ. ಹಾಗೆಯೇ ಈ ಪರಿಹಾರದಿಂದ ಏನು ಒಳ್ಳೆಯದಾಗುತ್ತೆ ಅಂದರೆ ಅದನ್ನು ತಿಳಿಸ್ತೀನಿ ನಿಮಗೆ. ಮಹಾಲಕ್ಷ್ಮಿ ಅಮ್ಮನವರ ಆಶೀರ್ವಾದ ಕೂಡ ನಿಮಗೆ ಖಂಡಿತವಾಗಿ. ಅದಕ್ಕೂ ಇದಕ್ಕೂ ಲಿಂಕ್ ಏನು ಅಂತ ಅದು ನಾನು ತಿಳಿಸ್ತೀನಿ ವೀಕ್ಷಕರೇ. ಯಾಕಂದರೆ ಮಹಾಲಕ್ಷ್ಮಿ ಅಮ್ಮನವರು ನಿಮಗೆಲ್ಲ ಗೊತ್ತಿದ್ದಂಗೆ ಚಂದ್ರ ಸಹೋದರಿ ಅಂತ ಹೇಳ್ತೀವಲ್ಲ, ಅದಕ್ಕಾಗಿ. ಸೊ ಚಂದ್ರನಿಗೆ ನಾವು ಸಮಾಧಾನ ಮಾಡಿದ್ರೆ ಚಂದ್ರ ಸಹೋದರಿಗೂ ಸ್ವಲ್ಪ ಖುಷಿಯಾಗುತ್ತೆ. ಈ ಸಹೋದರಿ ಸಹೋದರ ಇದ್ದಾರೆ ನೋಡಿ, ನಮ್ಮ ಮನುಷ್ಯರ ಥರ ಅಲ್ಲ. ಯಾಕಂದರೆ ಇಲ್ಲಿ ಭಾಳ ಜನ ಸಹೋದರಿಯರು ಸಹೋದರರು ಒಬ್ಬರ ಮೇಲೊಬ್ಬರು ಏನಾದರೂ ಬೆರಳು ತೋರ್ಸೋಕೆ ಕಾಯ್ತಾ ಇರ್ತಾರೆ, ಬಟ್ ಅಲ್ಲಿ ಬೇರೆ ಥರ ಇರುತ್ತೆ. ಈಗ ನೋಡಿ ವೀಕ್ಷಕರೇ, ಮೊದಲನೇದಾಗಿ ಮೇಷರಾಶಿ. ರಾಶಿಯಲ್ಲಿ ತೃತೀಯ ಷಷ್ಠ್ಯಾಧಿಪತಿ ಬುಧ ಇರೋದ್ರಿಂದ ಮೇಷರಾಶಿಯವರ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರುತ್ತೆ. ನಾನು ಯಾವಾಗಲೂ ಹೇಳ್ಕೊಂಬರ್ತೀನಿ, ಮೇಷರಾಶಿಗೆ ಬುಧ ಒಂದು ಸ್ವಲ್ಪ ಅಶುಭ ಗ್ರಹ ಅಂತ. ಯಾರಿಗೆ ಮೇಷರಾಶಿಗೆ ಸುಮ್ಮನೆ ಒಂದು ಎಕ್ಸಾಂಪಲ್ ಹೇಳ್ತೀನಿ. ಅಲ್ಲಿಂದ 10ನೇ ಮನೆಯಲ್ಲಿ ಬುಧ ಇರ್ತಾನೋ, 10 ಅಂದರೆ ಕರ್ಮಸ್ಥಾನ, ವೃತ್ತಿ ಜೀವನ. ಅವ್ರ ವೃತ್ತಿ ಜೀವನದಲ್ಲಿ ಸಿಕ್ಕಾಪಟ್ಟೆ ಏರುಪೇರುಗಳು ಜಾಸ್ತಿ ಇರುತ್ತೆ, ಅದರಲ್ಲೂ ಬುಧ ದಶೆ ಅಥವಾ ಬುಧ ಭುಕ್ತಿ ನಡೆದಾಗ. ಮತ್ತು ಈ ಸರ್ತಿ ಹೆಂಗೆ ಅಂದರೆ, ಈ ಮೇಷರಾಶಿಯವರಿಗೆ ತಲೆ ಭಾಗದಲ್ಲಿ ಏನೋ ವಿಚಿತ್ರವಾಗಿ ಕರೆಂಟ್ ಹೊಡೆದಂಗೆ ಒಂಥರ ಶಾಕ್ ಹೊಡೆದಂಗೆ ಸ್ವಲ್ಪ ನೋವು ಅಂತ ಕಾಣಿಸ್ಕೋಬೋದು. ಹೀಗಿದ್ದಲ್ಲಿ ಒಳ್ಳೆಯ ವೈದ್ಯರ ಸಲಹೆ ಪಡೆದ್ರೆ ಅದು ಬಹಳ ಉತ್ತಮ. ರಾಶಿಯಲ್ಲಿ ಗುರು ಇರೋದು ಅಷ್ಟು ಸಹಾಯಕಾರಿ ಅಲ್ಲ, ಖರ್ಚು ಸ್ವಲ್ಪ ಹೆಚ್ಚಾಗತ್ತೆ. ಷಷ್ಠದಲ್ಲಿ ಚತುರ್ಥಾಧಿಪತಿ ಚಂದ್ರ ಕೇತುಗ್ರಸ್ತನಾಗಿರೋದ್ರಿಂದ ಮೇಷರಾಶಿಯವರ ತಾಯಂದ್ರಿಗೆ ಅಷ್ಟು ಶುಭ ಅಲ್ಲ. ಭೂಮಿ ವಿಷಯದಲ್ಲಿ ತಪ್ಪು ನಿರ್ಧಾರ ತಗೊಂಡು ನಷ್ಟವನ್ನು ನೋಡಬೇಕಾಗತ್ತೆ.
11ನೇ ಮನೆ ಅಂದರೆ ಲಾಭಸ್ಥಾನದಲ್ಲಿ ಧನಸ್ಥಾನಾಧಿಪತಿ ಶುಕ್ರ ಇರೋದ್ರಿಂದ ಒಳ್ಳೆಯ ವರಮಾನ ಅಂತೂ ಖಂಡಿತವಾಗಿರುತ್ತೆ. ಪತಿ ಅಥವಾ ಪತ್ನಿಯಿಂದ ಕೂಡ ಸ್ವಲ್ಪ ಧನ ಸಹಾಯ ಆಗುತ್ತೆ. ಆದರೆ ಪತಿ ಅಥವಾ ಪತ್ನಿಯ ಅನಾರೋಗ್ಯದಿಂದ ಚಿಂತೆ ಕೂಡ ಸ್ವಲ್ಪ ಹೆಚ್ಚಾಗ್ಬೋದು. ಹಾಗೆಯೇ ರಾಶ್ಯಾಧಿಪತಿ ಕುಜನಿಗೆ ಶನಿಯ ಪ್ರಭಾವ ಇರೋದ್ರಿಂದ ಅವ್ರಿಗೆ ಸದಾ ಮೈಕೈ ನೋವು ಬರ್ತಾ ಇರುತ್ತೆ. ಎಲ್ಲೋ ದೇಹದಲ್ಲಿ ಸಣ್ಣ ಪುಟ್ಟ ಗಂಟುಗಳು ಕಾಣಿಸ್ಕೋಬೋದು. ಗಾಬರಿ ಪಡೋಂಗಿಲ್ಲ, ಮನಸ್ಸು ಮಂದ ಆಗುತ್ತೆ, ಯಾವಾಗ ಏನು ಮಾಡಬೇಕು ಅಂತ ತೋಚೋದಿಲ್ಲ. ಹಾಗೆಯೇ ಏನೋ ಒಂದು ಹೇಳೋಕ್ಕಾಗದಿರೋ ಒಂದು ಆಂತರಿಕದಲ್ಲಿ ಭಯ ಅಂತ ಇರುತ್ತೆ. ಇದೆಲ್ಲ ಸ್ವಲ್ಪ ದೇವರ ಧ್ಯಾನ, ಮೆಡಿಟೇಷನ್ ಎಲ್ಲ ಮಾಡಿಕೊಂಡ್ರೆ ಕಮ್ಮಿ ಆಗುತ್ತೆ. 12ನೇ ಮನೆ ಅಂದರೆ ವ್ಯಯಸ್ಥಾನದಲ್ಲಿ ಪಂಚಮಾಧಿಪತಿ ರವಿ ಕೂಡ ಇರೋದ್ರಿಂದ, ರಾಹುಗ್ರಸ್ತನಾಗಿ ಬಲಹೀನನಾಗಿ ರವಿ ಇರೋದ್ರಿಂದ, ಇದರಿಂದ ಈ ರಾಶಿಯ ಗರ್ಭಿಣಿಯರು, ನಾನು ಗರ್ಭಿಣಿಯರು ಯಾಕೆ ಹೇಳ್ತೀನಿ ಪಂಚಮ ಸ್ಥಾನಕ್ಕೆ ನಾವು ಪುತ್ರ ಸ್ಥಾನ ಅಂತ ಹೇಳ್ತೀವಿ. ಇವಾಗ ಯಾರಾದರೂ ಒಂದು ಗರ್ಭಿಣಿಗೆ ಮಗು ಆಗುತ್ತೋ ಇಲ್ವೋ, ಸರಿಯಾಗಿ ಆಗುತ್ತೋ ಇಲ್ವೋ ಅಂತ ನೋಡಬೇಕಾದ್ರೆ ನಾವು ಪಂಚಮ ಸ್ಥಾನ ನೋಡಬೇಕಾಗತ್ತೆ. ಸ್ವಲ್ಪ ಈ ಗರ್ಭಿಣಿಯರು, ಈ ರಾಶಿಯ ಗರ್ಭಿಣಿಯರು ಸ್ವಲ್ಪ ಹೆಚ್ಚಿನ ಜಾಗೃತೆ ವಹಿಸಿದ್ರೆ ಬಹಳ ಒಳ್ಳೆಯದು. ಅದರಲ್ಲೂ ಜಲಸ್ಥಳಗಳಲ್ಲಿ, ಜಲಸ್ಥಳ ಅಂದರೆ ಪಾಟ್ಹೋಲ್ಸ್ ಇರ್ಬೋದು ರೋಡಲ್ಲಿ, ಅಥವಾ ಬಚ್ಚಲಲ್ಲಿ ನೀರು ಇರ್ಬೋದು, ಆ ರೀತಿಯಲ್ಲಿ ಸ್ವಲ್ಪ ಕೇರ್ಫುಲ್ ಆಗಿದ್ದರೆ ಬಹಳ ಒಳ್ಳೆಯದು. ಈ ರಾಶಿಯವರಿಗೆ ಅವರ ಮಕ್ಕಳ ವಿಷಯದಲ್ಲೂ ಕೂಡ ಸ್ವಲ್ಪ ಅಸಮಾಧಾನ ಹೆಚ್ಚಾಗಿರುತ್ತೆ. ಯಾಕಂದರೆ ಪಂಚಮ ಸ್ಥಾನಕ್ಕೆ ಪುತ್ರ ಸ್ಥಾನ ಅಂತೀವಿ, ಹಾಗೆಯೇ ಸ್ವಲ್ಪ ಬೇಸರ ಕೂಡ ಇರ್ಬೋದು. ಇಷ್ಟು ನೋಡಿ ವೀಕ್ಷಕರೇ, ಮೇಷರಾಶಿಗೆ ಸಂಬಂಧಪಟ್ಟಿದ್ದು. ಎರಡನೇ ರಾಶಿಗೆ ಯಾವುದು ಪ್ರತ್ಯೇಕವಾಗಿ ಎಫೆಕ್ಟ್ ಆಗ್ಬೋದು ಅಂದರೆ ವೃಷಭ ರಾಶಿ. ರಾಶ್ಯಾಧಿಪತಿ ಶುಕ್ರ ಕರ್ಮಸ್ಥಾನದಲ್ಲಿರೋದ್ರಿಂದ, ಅಂದರೆ 10ನೇ ಮನೆಯಲ್ಲಿ ವೃತ್ತಿ ಜೀವನದ ಮುನ್ನಡೆಗೆ ಅದು ಖಂಡಿತವಾಗಿ ಒಳ್ಳೆಯದೇನೆ, ತೊಂದರೆ ಇಲ್ಲ. ಆದರೆ ಶನಿ ಹಾಗೂ ಕುಜನ ಸಂಪರ್ಕದಿಂದ ಶುಕ್ರನಿಗೆ ಈ ರಾಶಿಯವರಿಗೆ ದೇಹದ ಕೆಳಭಾಗದಲ್ಲಿ ಅಂದರೆ ಹೊಕ್ಕಳ ಕೆಳಭಾಗದಲ್ಲಿ ಒಂದು ಶಸ್ತ್ರಚಿಕಿತ್ಸೆ ಆಗುವಂಥ ಸಾಧ್ಯತೆ ಇರುತ್ತೆ. ಸಣ್ಣದಾಗಿ ಏನಾದರೂ ಆ ಭಾಗದಲ್ಲಿ ನೋವು ಬರೋದು ಅಥವಾ ವಿಚಿತ್ರವಾಗಿರೋ ಫೀಲಿಂಗ್ ಬರೋದಾದರೆ ನಿರ್ಲಕ್ಷ್ಯ ಮಾಡಿದ್ರೆ ಸರಿಯಾಗಿರೋ ಕಣ್ಣಿನ ಡಾಕ್ಟರ್ ಸರಿಯಾಗಿರೋ ಡಾಕ್ಟರ್ ತೋರಿಸೋದು ಒಳ್ಳೆಯದು. ಹಾಗೆಯೇ ಏನೋ ಆತಂಕ ಹಾಗೂ ಭಯ ಕಾಡ್ತಾನೆ ಇರುತ್ತೆ. ಪಂಚಮದಲ್ಲಿ ಚಂದ್ರ ಹಾಗೂ ಕೇತು ಇರೋದ್ರಿಂದ ಈ ರಾಶಿಯ ಗರ್ಭಿಣಿಯರು ಕೂಡ ಮತ್ತೆ ಸ್ವಲ್ಪ ಹೆಚ್ಚಿನ ಜಾಗ್ರತೆ ವಹಿಸಿದ್ರೆ ಭಾಳ ಒಳ್ಳೆಯದು. ಪ್ರಯಾಣದಿಂದ ದೂರ ಇದ್ದರೆ ಬಹಳ ಒಳ್ಳೆಯದು. ಹಾಗೆಯೇ ದೇವಸ್ಥಾನಗಳು, ಜನಸಂದಣಿ ಸ್ಥಳಗಳು, ಶಾಪಿಂಗ್ ಮಾಲ್ಸು, ಈ ಭಾಳ ಕ್ರೌಡ್ಸ್ ಇರ್ತದೆ ನೋಡಿ, ಅಂಥ ಕಡೆ ಗೃಹಿಣಿಯರು ಹೋಗೋದು ಒಳ್ಳೆಯದಲ್ಲ. ಜನರಲಾಗಿ ಈ ರಾಶಿಯವರು ಅಂತಲ್ಲ ವೀಕ್ಷಕರು, ನಾನು ಯಾವಾಗಲೂ ಹೇಳ್ತೀನಿ, ಯಾರೇ ಗರ್ಭಿಣಿಯರು ಸ್ವಲ್ಪ ಕ್ರೌಡೆಡ್ ಪ್ಲೇಸಲ್ಲಿ 3ನೇ ತಿಂಗಳಿಂದ 9ನೇ ತಿಂಗಳಲ್ಲಿ ಹೋಗದೇ ಇದ್ದರೆ ಬಹಳ ಒಳ್ಳೆಯದು. ಭಾಳ ನಮಸ್ಕಾರಗಳು ಮಾಡೋದು, ಪಾರ್ಟಿಗಳಿಗೆ ಹೋಗೋದು, ಜೊತೇಲಿ ಕೂತ್ಕೊಂಡು ಮಾತಾಡೋದು, ಜೋಕ್ ಮಾಡೋದೆಲ್ಲ ಸ್ವಲ್ಪ ಕಡಿಮೆ ಇಟ್ಕೊಂಡ್ರೆ ಬಹಳ ಒಳ್ಳೆಯದು.
ಕರ್ಮಸ್ಥಾನದಲ್ಲಿ ಕುಜ ಇರೋದ್ರಿಂದ ನೌಕರಿ ಹಾಗೂ ಉದ್ಯಮದಲ್ಲಿ ಒತ್ತಡಗಳು ಸ್ವಲ್ಪ ಹೆಚ್ಚಾಗಿರುತ್ತೆ. ಚತುರ್ಥಾಧಿಪತಿ ರವಿ ರಾಹುಗ್ರಸ್ತನಾಗಿರೋದ್ರಿಂದ ಎದೆಯಲ್ಲಿ ಶ್ಲೇಷ್ಮ ಕಟ್ಟಿರೋದು ಅನುಭವ ಹೆಚ್ಚಾಗಿರುತ್ತೆ. ಪದೇ ಪದೇ ಶ್ಲೇಷ್ಮಗಳು ಬರ್ತಾ ಇರುತ್ತೆ. ಗೋಮುಖ ವ್ಯಾಘ್ರ ಸ್ನೇಹಿತರಿಂದ ವಂಚಿತರಾಗುವಂಥ ಸಾಧ್ಯತೆ ಕೂಡ ಹೆಚ್ಚಾಗಿರುತ್ತೆ. ಪಂಚಮಾಧಿಪತಿ ಬುಧ ವ್ಯಯಸ್ಥಾನದಲ್ಲಿ ರಾಶಿ ಸಂಧಿಯಲ್ಲಿರೋದ್ರಿಂದ ಈ ರಾಶಿಯವರ ಮಕ್ಕಳಿಂದ ಅನಿರೀಕ್ಷಿತ ಖರ್ಚು ಹೆಚ್ಚಾಗ್ಬೋದು. ಅಂದರೆ ಏನಾಗುತ್ತೆ ಅಂದರೆ, ಈ ರಾಶಿಯವರ ಮಕ್ಕಳು ಎಕ್ಸಾಮಲ್ಲಿ ಚೆನ್ನಾಗಿ ಪಾಸ್ ಆಗಿಬಿಟ್ಟು ತಂದೆಗೆ ಗಿಫ್ಟ್ ಕೊಡು ಅಂತ ಹೇಳ್ಬೋದು, ಕಾರ್ ಕೊಡಿಸು ಅಂತ ಹೇಳ್ಬೋದು, ಬೈಕ್ ಕೊಡಿಸು ಅಂತ ಹೇಳ್ಬೋದು, ಅದು ಒಡವೆ ಕೊಡಿಸಿ ಅಂತ ಹೇಳ್ಬೋದು. ಈ ರೀತಿಯಲ್ಲಿ ಸ್ವಲ್ಪ ತಾಯಿತನಲ್ಲಿ ಸ್ವಲ್ಪ ಒಂಚೂರು ಪೀಡಿಸ್ತಾರೆ ಅಂತ ನೀವು ಡಿಪ್ಲೊಮ್ಯಾಟಿಕ್ ಹ್ಯಾಂಡಲ್ ಮಾಡ್ಕೋಬೇಕಷ್ಟೇ. ಅದು ಅದಕ್ಕೆ ಹೇಳೋದು ಮಕ್ಕಳಿಗೆ, ನೀನು ಓದ್ಬಿಟ್ರೆ ನಿಂಗೆ ಅದು ಕೊಡಿಸ್ಬಿಡ್ತೀನಿ, ಚಾಕ್ಲೇಟ್ ಕೊಡಿಸ್ಬಿಡ್ತೀನಿ, ಅದು ಕೊಡಿಸ್ತೀನಿ, ವಾಚ್ ಕೊಡಿಸ್ತೀನಿ ಅಂತ ದಯವಿಟ್ಟು ಈ ಲಂಚ ಕೊಡೋ ಥರ ನೀವು ಟೆಂಪ್ಟೇಷನ್ಸ್ ಕೊಡೋಕ್ಕೆ ಹೋಗ್ಬಿಡಿ ಮಕ್ಕಳಿಗೆ. ಅವಾಗ ಮಕ್ಕಳು ಹಾಳಾದರೆ ಅದಕ್ಕೆ ಕಾರಣ ನೀವೇ ಆಗ್ತೀರ. ಹಾಗೆಯೇ ಪಂಚಮಾಧಿಪತಿ ಬುಧ ವ್ಯಯಸ್ಥಾನ ರಾಶಿ ಸಂಧಿಲಿರೋದ್ರಿಂದ ಈ ರಾಶಿಯವರ ಮಕ್ಕಳಿಂದ ಮತ್ತಷ್ಟು ಅನಿರೀಕ್ಷಿತ ಖರ್ಚುಗಳು ಹೆಚ್ಚಾಗ್ಬೋದು. ಅಂದರೆ ನಿಮ್ಮ ಈ ರಾಶಿಯವರ ಮಕ್ಕಳು ಮದುವೆಯಾಗಿ ಸೆಟ್ಲಾಗಿ ಒಳ್ಳೆ ಕೆಲಸದಲ್ಲಿದೆಲ್ಲ ಇದ್ರೂ ಸಡನ್ನಾಗಿ ಹೇಳ್ಬೋದು, ನೋಡಪ್ಪ ನಾನೊಂದು ಸೈಟ್ ತೊಗೊಳ್ತಾ ಇದ್ದೀನಿ, ನನಗೆ ಇನ್ನೊಂದು 2 ಲಕ್ಷ ರೂಪಾಯಿ ಎಕ್ಸ್ಟ್ರಾ ಬೇಕಾಗುತ್ತೆ, ಸ್ವಲ್ಪ ಕೊಡು ಅಂತ ಈ ರೀತಿಯಲ್ಲಿ ಸ್ವಲ್ಪ ಪೀಡಿಸ್ಬೋದು. ಅಷ್ಟಮಾಧಿಪತಿ ಗುರು ಕೂಡ ವ್ಯಯಸ್ಥಾನದಲ್ಲಿರೋದ್ರಿಂದ ಹಿಂದೆ ಮಾಡಿದ ಅನಿರೀಕ್ಷಿತವಾಗಿ ಮಾಡಿರುವಂಥದ್ದು ಇನ್ಶೂರೆನ್ಸ್ ಹಣದಿಂದ ಆಗಮನ ಆಗುತ್ತೆ, ದುಡ್ಡಿನ ಆಗಮನ ಆಗುತ್ತೆ. ಇದರಿಂದ ಸ್ವಲ್ಪ ಹಿತ. ಬಟ್ ಆವಾಗಲೇ ಹೇಳಿದಾಗೆ ನಿಮ್ಮ ಮಕ್ಕಳಾಗ ಆ ಇನ್ಶೂರೆನ್ಸ್ ಹಣ ನನಗೆ ಕೊಟ್ಬಿಡು ಅಂದರೆ ಅವಾಗ ಹಿತಾನೋ ಮಿತಾನೋ ನೀವು ಯೋಚನೆ ಮಾಡ್ಕೊಳ್ಳಿ. ಈಗ ಕಟಕ ರಾಶಿದು ನೋಡಿ ವೀಕ್ಷಕರೇ, ರಾಶ್ಯಾಧಿಪತಿ ಚಂದ್ರ ತೃತೀಯದಲ್ಲಿ ಕೇತುಗ್ರಸ್ತನಾಗಿರೋದ್ರಿಂದ ಪುಣ್ಯಕ್ಷೇತ್ರ ಅಥವಾ ತೀರ್ಥಯಾತ್ರೆಯಲ್ಲಿ ಸಂಕಷ್ಟಗಳು ಕಾಣಿಸ್ಬೋದು. ನೋಡಿ, ಇಲ್ಲಿ ಏನಾಗುತ್ತೆ ಅಂದರೆ ಜನರೆಲ್ಲ ಕೆಲವರು ಅಂದ್ಕೊಳ್ತಾರೆ, ನಾವು ಪುಣ್ಯಕ್ಷೇತ್ರಕ್ಕೆ ಹೋದರೆ ಪುಣ್ಯ ಬಂದ್ಬಿಡುತ್ತೆ, ಎಲ್ಲ ಒಳ್ಳೆಯದಾಗ್ಬಿಡುತ್ತೆ ಹಾಗೆ ಹೀಗೆ ಅಂತ ಅಂದ್ಕೊಳ್ತಾರೆ. ನೋಡಿ, ಅದಾಗಲಿ ಖಂಡಿತವಾಗಿ ತೊಂದರೆ ಇಲ್ಲ. ಆದರೆ ಕೆಲವು ನಾವು ಮಾಡೋ ತಪ್ಪುಗಳಿಂದ ಪುಣ್ಯಕ್ಷೇತ್ರದಲ್ಲಿ ಪುಣ್ಯದ ಬದಲು ಕರ್ಮಗಳು ಜಾಸ್ತಿ ಕಾಡೋಕ್ಕೆ ಶುರು ಆಗುತ್ತೆ ಅಂತ ಬಹಳ ಜನಕ್ಕೆ ಗೊತ್ತಿಲ್ಲ. ಅದಕ್ಕೆ ಸ್ವಲ್ಪ ಹುಷಾರಾಗಿರ್ಕೋಬೇಕು. ಒಡ ಹುಟ್ಟಿದವರ ಯೋಗಕ್ಷೇಮಕ್ಕೆ ಸ್ವಲ್ಪ ಅಶುಭ ಅಂತ ಹೇಳಬೇಕಾಗತ್ತೆ. ತಂಗಿ ಅಥವಾ ತಮ್ಮನ ಮದುವೆ ವಿಷಯದಲ್ಲಿ ಅನಿರೀಕ್ಷಿತ ಅಡಚಣೆಗಳು ಉಂಟಾಗ್ಬೋದು. ಅಷ್ಟಮದಲ್ಲಿ ಪಂಚಮಾಧಿಪತಿ ಕುಜ ಹಾಗೂ ಸಪ್ತಮಾಧಿಪತಿ ಶನಿ ಸೇರಿರೋದ್ರಿಂದ ಈ ರಾಶಿಯವರ ಮಕ್ಕಳಿಗೂ ಹಾಗೂ ಅಫ್ಕೋರ್ಸ್ ಪೋಷಕರಿಗೂ ಭಿನ್ನಾಭಿಪ್ರಾಯಗಳು ಸ್ವಲ್ಪ ಜಾಸ್ತಿ ಬೆಳೆದು ಕಟಕ ರಾಶಿಯವರಿಗೆ ಒಂಥರ ಹಿಂಸೆ ಅಂತ ಹೇಳಬೇಕಾಗತ್ತೆ.
ಹೆಂಗೆ ಅಂದರೆ ಕಟಕ ರಾಶಿಯವರು ಅವ್ರ ಮಕ್ಕಳ ಜೊತೆಲೂ ಭಿನ್ನಾಭಿಪ್ರಾಯ ಆಗ್ಬೋದು, ಕಟಕ ರಾಶಿಯವರಿಗೆ ಅವರ ತಾಯಿ ತಂದೆಗಳ ಜೊತೆಲೂ ಭಿನ್ನಾಭಿಪ್ರಾಯ ಆಗ್ಬೋದು. ಈ ರೀತಿಯಲ್ಲಾಗತ್ತೆ. ಸ್ವಲ್ಪ ಹಿಂಸೆ ಜಾಸ್ತಿ ಆಗುತ್ತೆ ಅಂತ. ಅಷ್ಟಮದಲ್ಲಿ ಶುಕ್ರ ಹಾಗೂ ಶನಿ, ಕುಜ ಇಷ್ಟು ಜನ ಇರೋದ್ರಿಂದ ನಿಂತಿರೋ ವಾಹನಕ್ಕೆ ಬೇರೆ ವಾಹನ ಹೊಡೆದು ಅಪಘಾತದ ಸಾಧ್ಯತೆ ಭಾಳ ಜಾಸ್ತಿ ಇರುವಂಥದ್ದು ಕಾಣಿಸ್ತಾ ಇದೆ. ಹಾಗೇನೆ ಅದರಿಂದ ಕೆಲವ್ರಿಗೆ ಇನ್ನೊಂದೇನೆಂದರೆ ಒಂದು ಕಡೆ ಧನ ಹಾನಿ ಆಗುತ್ತೆ, ಇನ್ನೊಂದು ಕಡೆ ಬಂದು ವಾಹನ ಕಳವಾಗುವಂಥ ಸಾಧ್ಯತೆ. ನೀವೇನಾದರೂ ಒಂದು ಹೊಸ ಸೆಕೆಂಡ್ ಹ್ಯಾಂಡ್ ಕಾರೋ, ಅಂದರೆ ಟ್ರೂ ವ್ಯಾಲ್ಯೂ ಕಾರ್ ತೊಗೊಳ್ಳೋದು ಅಥವಾ ಹೊಸ ಕಾರ್ ತೊಗೊಳ್ಳೋದು, ಬಂದು ಪೂಜೆ ಗೀಜೆ ಎಲ್ಲ ಮಾಡಿಸ್ಕೊಂಡ್ಬಂದು ಮನೇಲಿ ಇಟ್ಟಿದ್ರೆ 3 ದಿವಸ ಕಳ್ಳತನ ಆಗ್ಬಿಡ್ಬೋದು. ಅದು ಸ್ವಲ್ಪ ಹುಷಾರಾಗಿರಿ. ಆಮೇಲೆ ಪಿತೃಸ್ಥಾನಾಧಿಪತಿ ಗುರು ದಶಮದಲ್ಲಿ ಬಲಿಷ್ಠನಾಗಿರೋದ್ರಿಂದ ಕಷ್ಟಗಳನ್ನು ದಾಟಿಕೊಂಡು ಬರ್ತಾರೆ. ಅಂದರೆ ತಿರುಗಿ ಆಮೇಲೆ ಕಾಲಲ್ಲಿ ಸಿಗುತ್ತೆ, ಅದು ಬೇರೆ ವಿಷಯ. ಉದ್ಯಮದಲ್ಲಿ, ನೌಕರಿಯಲ್ಲಿ ಅಥವಾ ವಿದ್ಯೆಯಲ್ಲಿ ಯಶಸ್ಸು ಕಾಣ್ತಾರೆ. ಕರ್ಮಸ್ಥಾನದಲ್ಲಿ ಗುರು ಇರೋದ್ರಿಂದ ಎಲ್ಲ ಕಷ್ಟಗಳನ್ನ ವಿಚಿತ್ರ ರೀತಿಯಲ್ಲಿ ಅವರು ದಾಟಿ ಕಡೆಗೆ ಯಶಸ್ವಿ ಆಗ್ತಾರೆ. ಈ ಕಟಕ ರಾಶಿಯವ್ರಿಗೆ ಹೇಗೆ ಅಂದರೆ, ಅವ್ರು ಏನು ಅಂದ್ಕೊಂಡಿರ್ತಾರೋ, ಆಗಲ್ಲ ಅಂದ್ಕೊಂಡಿರ್ತಾರೋ ಅವ್ರಿಗೆ ಗೊತ್ತಿಲ್ಲದೆ ಆಗ್ಬಿಡ್ತದೆ. ಯಾಕಂದರೆ ಕರ್ಮಸ್ಥಾನದಲ್ಲಿ ಗುರು ಇರೋದ್ರಿಂದ. ಅದಕ್ಕೆ ಸುಮ್ಮನೆ ರಿಲ್ಯಾಕ್ಸ್ಡ್ ಆಗಿರೋದು ಬಹಳ ಒಳ್ಳೆಯದು. ಬಟ್ ಈ ವಾಹನಕ್ಕೆ ವಿಷಯದಲ್ಲಿ ಮಾತ್ರ ಭಾಳ ಕೇರ್ಫುಲ್ ಆಗಿರ್ಬೇಕಾಗುತ್ತೆ. ಆರೋಗ್ಯದಲ್ಲಿ ಮಾತ್ರ ಸಣ್ಣ ಪುಟ್ಟ ಸೋಂಕುಗಳು ಕಾಣಿಸ್ಕೋಬೋದು, ಅದನ್ನು ಅವರು ಕಾಪಾಡ್ಕೋಬೇಕಾಗತ್ತೆ. ಇಷ್ಟು ನೋಡಿ ವೀಕ್ಷಕರೇ ಕಟಕ ರಾಶಿಗೆ ಸಂಬಂಧಪಟ್ಟಿದ್ದು. ಇದರ ನಂತರ ನೆಕ್ಸ್ಟ್ ಬಂದು ಸಿಂಹರಾಶಿ. ರಾಶಿಯಾಧಿಪತಿ ರವಿ ರಾಹುಗ್ರಸ್ತನಾಗಿ ಅಷ್ಟಮದಲ್ಲಿ ಬಲಹೀನನಾಗಿದ್ದಾನೆ. ಹೀಗಾಗಿ ಸಿಂಹರಾಶಿಯವರಿಗೆ ಬೇಗ ಸೋಂಕುಗಳು ಕಾಣಿಸ್ಕೋಬೋದು. ಹಾರ್ಟ್ ಬೀಟು ಸ್ವಲ್ಪ ಫ್ಲಕ್ಚುಯೇಷನ್ ಥರ ಆಗ್ಬೋದು, ಪ್ಯಾಲ್ಪಿಟೇಷನ್ ಥರ ಆಗ್ಬೋದು. ಮತ್ತು ಸೂರ್ಯನ ಸಿಗ್ನಿಫಿಕೇಷನ್ ಇನ್ನೊಂದೇನು ಅಂದರೆ ಚಕ್ಷು ಸೂರ್ಯ ಆಯ್ತಂತ ಕಣ್ಣಿಗೆ ಸಂಬಂಧಪಟ್ಟಂಥ ಸಮಸ್ಯೆಗಳು ಸ್ವಲ್ಪ ಹೆಚ್ಚಾಗ್ಬೋದು. ಸೊ ಹೀಗಾಗಿ ಸ್ವಲ್ಪ ಇದಕ್ಕೆಲ್ಲ ಎಲ್ಲ ಸ್ವಲ್ಪ ಗಮನ ಇಟ್ಕೊಂಡಿದ್ರೆ ಬಹಳ ಒಳ್ಳೆಯದು. ಸಿಂಹರಾಶಿಯವರು ಹೊಗೆ, ಕೀಟನಾಶಕ ಅಥವಾ ಕೆಮಿಕಲ್ಸಿಂದ ದೂರ ಇದ್ದರೆ ಬಹಳ ಬಹಳ ಒಳ್ಳೆಯದು. ಇಲ್ಲದಿದ್ದರೆ ಬಹಳ ಜೋರಾಗಿ ಅಲರ್ಜಿಯಾಗಿ ಆಮೇಲೆ ಅದು ಇನ್ನೇನಾದರೂ ಸ್ವಲ್ಪ ಬೇರೆ ಎಡವಟ್ಟು ಥರ ಆಗಿ ಬಹಳ ತೊಂದರೆಗಳು ಅನುಭವಿಸ್ಬೇಕಾಗುತ್ತೆ. ಇಲ್ಲಿ ಕೀಟನಾಶಕ ಅಥವಾ ಕೆಮಿಕಲ್ಸ್ ಅಂತ ಹೇಳಿದಾಗ ಎಷ್ಟೋ ಸತಿ ಪೆಸ್ಟಿಸೈಡ್ಸು ಅದೆಲ್ಲ ಇರುತ್ತೆ ನೋಡಿ, ಅಥವಾ ಮನೆಗಳಲ್ಲಿ ಫೆನೈಲ್ ಗಿನೈಲ್ ಇಟ್ಟಿರ್ತಾರೆ. ಸ್ವಲ್ಪ ಗೊತ್ತಿಲ್ಲದೆ ನಾವೇನಾದರೂ ಕಣ್ಣು ಮೇಲೆ ಬೀಳ್ಸ್ಬೋದು ಅಥವಾ ಬಾಯಿಗೆ ಹಾಕೊಂಬೋದು, ಗೊತ್ತಿಲ್ಲ. ಇನ್ನು ಹೊಗೆ ಅಂತ ಹೇಳಿದಾಗ ಯಾರು ಪಾಪ ಇದೆಲ್ಲ ಮಾಡೋ ಅಭ್ಯಾಸ ಇರುತ್ತೋ, ಧೂಮ್ರಪಾನ ಮಾಡೋ ಅಭ್ಯಾಸ ಇರುತ್ತೋ ಅದು ಹೊಗೆನೇ, ಸ್ವಲ್ಪ ಹುಷಾರಾಗಿರ್ಬೇಕಾಗತ್ತೆ. ರಾಶಿಯ ಮೇಲೆ ಗುರು ದೃಷ್ಟಿ ಇರೋದ್ರಿಂದ ದೈವ ರಕ್ಷಣೆ ಖಂಡಿತವಾಗಿರುತ್ತೆ. ದ್ವಿತೀಯದಲ್ಲಿ ಚಂದ್ರ ಹಾಗೂ ಕೇತುರಿಂದ ಸಿಂಹ ರಾಶಿಯವರಿಗೆ ಎರಡನೇ ಮನೆ ಮುಂದೆ ಯಾವಾಗಲೂ ಬಾಯಿಯನ್ನು ಸೂಚಿಸುತ್ತೆ, ದಂತಕ್ಷಯ ಉಂಟಾಗುವಂಥ ಸಾಧ್ಯತೆ ಇರುತ್ತೆ.
ಸಿಂಹ ರಾಶಿಯಲ್ಲಿ ಹುಟ್ಟಿರೋ ಮಕ್ಕಳಿಗೆ, ಅಂದರೆ 5 ವರ್ಷ, 7 ವರ್ಷ, 10 ವರ್ಷ ಈ ವಯಸ್ಸಿನ ಮಕ್ಕಳಿಗೆ ಚಾಕ್ಲೇಟ್, ಐಸ್ ಕ್ರೀಮ್, ಕಂಡು ಕಂಡು ಕಡೆ ಗೋಬಿ ಮಂಚೂರಿ ಈ ರೀತಿ ಪದಾರ್ಥಗಳನ್ನ ಕೊಡಲೇಬಾರ್ದು. ಇಲ್ಲದಿದ್ದರೆ ಇವರಿಗೆ ವಸಡುಗಳು ಹಾಗೂ ಹಲ್ಲುಗಳಿಗೆ ಹಾನಿ ಉಂಟಾಗಿ ಒಂದೋ ಎರಡು ಹಲ್ಲು ಕಳ್ಕೊಳ್ಳೋ ಸಾಧ್ಯತೆ ಕೂಡ ಇರುತ್ತೆ. ಅಫ್ಕೋರ್ಸ್ ನನ್ನ ಅಡ್ವೈಸ್ ಅಂದರೆ ವೀಕ್ಷಕರೇ, ಎಲ್ಲ ಪೇರೆಂಟ್ಸ್ಗೆ ನಿಮ್ಮ ಮಕ್ಕಳಿಗೆ ದಯವಿಟ್ಟು ಚಾಕ್ಲೇಟ್ಸು, ಐಸ್ ಕ್ರೀಮ್ಸು, ಮಂಚೂರಿಗಳು, ಇದೆಲ್ಲ ಚೈನೀಸ್ ಸಾಸಸ್ಸು ಇದೆಲ್ಲ ಕೊಡ್ಸೋದು ನಿಲ್ಲಿಸ್ಬಿಟ್ರೆ ಅದು ಬಹಳ ಒಳ್ಳೆಯದು. ಆ ಜಂಕ್ ಫುಡ್ಸ್ ತಿಂದೆ ತಿಂದೆ ಚಿಕ್ಕ ವಯಸ್ಸಲ್ಲಿ ಅವ್ರು ಕನ್ನಡಕ ಹಾಕ್ಕೊಳ್ಳೋದು, ಚಿಕ್ಕ ವಯಸ್ಸಲ್ಲೇ ಗೂನ್ ಬೆನ್ನು ಇಟ್ಕೊಂಡಿರೋದು, ಚಿಕ್ಕ ವಯಸ್ಸಲ್ಲೇ ಕೋಪತಾಪಗಳು, ರೋಷಗಳು, ದ್ವೇಷಗಳೆಲ್ಲ ಹೆಚ್ಚಾಗುತ್ತೆ. ಸಪ್ತಮದಲ್ಲಿ ಶುಕ್ರ, ಕುಜ ಹಾಗೂ ಶನಿ ಇದ್ದರೆ ಈ ರಾಶಿಯವರ ಪತಿ ಅಥವಾ ಪತ್ನಿಗೆ ವಿಪರೀತ ಕೆಲಸದ ಒತ್ತಡಗಳಿದ್ದು ಆರೋಗ್ಯದಲ್ಲಿ ಏರುಪೇರು ಉಂಟಾಗುತ್ತೆ. ಸಿಂಹರಾಶಿಯ ಸಂಭಾವಿತರಿಗೆ ಮದುವೆ ನಿಶ್ಚಯ ಆಗುವಂಥ ಸಾಧ್ಯತೆ ಇದೆ. ಆದರೆ ಒಂದು ಪ್ಲಸ್ ಪಾಯಿಂಟ್ ಏನಂದರೆ, ರಾಶ್ಯಾಧಿಪತಿ ರವಿ ಅಷ್ಟಮದಲ್ಲಿದ್ದು ಅದರ ಅಧಿಪತಿ ಗುರು ಪಂಚಮ ದೃಷ್ಟಿಯನ್ನು ರಾಶಿಯ ಮೇಲೆ ಹಾಕಿರೋದ್ರಿಂದ ಅನಿರೀಕ್ಷಿತ ಧನ ಲಾಭ ಕೂಡ ಆಗುವಂಥ ಸಾಧ್ಯತೆ ಇರುತ್ತೆ. ಇಷ್ಟು ನೋಡಿ ವೀಕ್ಷಕರೇ, ಸಿಂಹರಾಶಿಗೆ ಸಂಬಂಧಪಟ್ಟಿದ್ದು. ಮುಂದಿನ ರಾಶಿ ಕನ್ಯಾ ರಾಶಿ. ಏಕಾದಶ ಸ್ಥಾನಾಧಿಪತಿ ಚಂದ್ರ ರಾಶಿಯಲ್ಲಿ ಕೇತುಗ್ರಸ್ತನಾಗಿರೋದ್ರಿಂದ ಅಣ್ಣ ಅಥವಾ ಅಕ್ಕನ ಯೋಗಕ್ಷೇಮಕ್ಕೆ ಸ್ವಲ್ಪ ಅಶುಭ. ಯಾವಾಗಲೂ ತಗೊಳ್ಳಿ, 11ನೇ ಮನೆ ಅಂದರೆ ನಾವು ಒಡ ಹುಟ್ಟಿದವರು ದೊಡ್ಡವರು ಅಂತ ಹೇಳ್ತೀವಿ, ಮತ್ತು ಸೋದರ ಮಾವನ ಸೂಚಿಸುತ್ತೆ. ಹಾಗೆಯೇ ಸೋದರ ಮಾವನ ಯೋಗಕ್ಷೇಮಕ್ಕೂ ಒಳ್ಳೆಯದಲ್ಲ. ಪಂಚಮಾಧಿಪತಿ ಶನಿ ಅಷ್ಟಮಾಧಿಪತಿ ಕುಜನ ಜೊತೆ ಷಷ್ಠದಲ್ಲಿ ಶುಕ್ರನ ಜೊತೆಯಲ್ಲಿದ್ದು ರಾಶಿಯಾಧಿಪತಿ ಬುಧ ಅಷ್ಟಮದಲ್ಲಿದ್ದರೆ ಜಾಗ್ರತೆ ವಹಿಸಿಲ್ಲ ಅಂದರೆ ಪ್ರಯಾಣದಲ್ಲಿ ಸ್ವಲ್ಪ ಹೆಚ್ಚಿನ ಪ್ರಮಾಣದಲ್ಲಿ ವಾಹನ ಅಪಘಾತ ಆಗುವಂಥ ಸಾಧ್ಯತೆ ಖಂಡಿತವಾಗಿ ಕಾಣಿಸ್ತಾ ಇದೆ. ಬೆನ್ನು ಹಾಗೆಯೇ ಹೊಟ್ಟೆಯ ಭಾಗಕ್ಕೆ ಭಾಳ ಜೋರಾಗಿ ಪೆಟ್ಟಾಗ್ಬೋದು. ಈ ಅಪಘಾತದಿಂದ ವ್ಯಾಜ್ಯ ಕೂಡ ಸಾಧ್ಯ ಇರುತ್ತೆ. ಅದಕ್ಕೆ ಭಾಳ ಹುಷಾರಾಗಿರ್ಬೇಕಾಗುತ್ತೆ. ಏಪ್ರಿಲ್ 8ನೇ ತಾರೀಕಿನವರೆಗೂ ಪ್ರಯಾಣದಿಂದ ದೂರ ಇದ್ದರೆ ಕ್ಷೇಮ ಹಾಗೂ ಖಂಡಿತವಾಗಿ ತೊಂದರೆನ ನಾವು ಅವಾಯ್ಡ್ ಮಾಡ್ಕೋಬೋದು. ವ್ಯಯಾಧಿಪತಿ ರವಿ ರಾಹುಗ್ರಸ್ತನಾಗಿ ಸಪ್ತಮದಲ್ಲಿದ್ದರೆ ಈ ರಾಶಿಯ ಸಂಭಾವಿತರಿಗೆ ಮದುವೆ ಮಾತುಕತೆ ಮುಂದೂಡಿದ್ರೆ ದೊಡ್ಡ ಆಘಾತದಿಂದ ತಪ್ಪಿಸ್ಕೋಬಹುದು. ಕಣ್ಣಲ್ಲಿ ಸೋಂಕಾಗ್ಬೋದು. ನುರಿತ ಕಣ್ಣಿನ ವೈದ್ಯರ ಸಲಹೆ ಪಡೆದರೆ ಬಹಳ ಒಳ್ಳೆಯದು. ಸಪ್ತಮಾಧಿಪತಿ ಗುರು ಹಾಗೂ ರಾಶ್ಯಾಧಿಪತಿ ಬುಧ ಅಷ್ಟಮದಲ್ಲಿದ್ದರೆ ಈ ರಾಶಿಯವರು ಹಾಗೂ ಪತಿ ಅಥವಾ ಪತ್ನಿ ಇಬ್ಬರಿಗೂ ನೌಕರಿಯಲ್ಲಿ ತೊಂದರೆ ಆಗುವಂಥ ಸಾಧ್ಯತೆಗಳಿರುತ್ತೆ. ಕಚೇರಿಯಲ್ಲಿ ಯಾರೇ ಎಷ್ಟೇ ರೇಗಿಸಿದ್ರು ಸ್ವಲ್ಪ ತಾಳ್ಮೆ ಇಟ್ಕೊಂಡು ತಾನಾಯಿತು ತಂದಾಯಿತು ಅಂತ ಇದ್ದರೆ ತೊಂದರೆ ಇಲ್ಲ ವೀಕ್ಷಕರೇ, ತಪ್ಪಿಸ್ಕೋಬೋದು. ಇಷ್ಟನ್ನು ಕನ್ಯಾ ರಾಶಿಗೆ ಸಂಬಂಧಪಟ್ಟಿದ್ದು. ಈಗ ಕುಂಭರಾಶಿ.
ರಾಶಿಯಲ್ಲಿ ಕುಜ, ಶನಿ ಹಾಗೂ ಶುಕ್ರ ಇರೋದ್ರಿಂದ ಮಿಶ್ರಿತ ಫಲಗಳು, ದೇಹಕ್ಕೆ ದಣಿವು ಹಾಗೇನೆ ಒಳ್ಳೆಯ ವಿಶ್ರಾಂತಿ ಕೂಡ. ಆದರೆ ಈ ರಾಶಿಯವರು ಏಕಾಏಕಿ ಸಣ್ಣ ಆಗಬೇಕು ಅಂತ ಊಟ ಬಿಟ್ಬಿಡೋದು, ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಮಾಡೋದು, ಸಿಕ್ಕಾಪಟ್ಟೆ ಎಕ್ಸರ್ಸೈಸ್ ಮಾಡೋದು, ಈ ರೀತಿಯಲ್ಲಿ ಎಕ್ಸ್ಪೆರಿಮೆಂಟ್ ಮಾಡಿ ದೊಡ್ಡ ಮೊತ್ತದಲ್ಲಿ ಕಾಯಿಲೆಗೆ ಈಡಾಗಿ ಆ ಕಾಯಿಲೆಗಳ ವಾಸಿ ಆಗದಿರೋ ಸ್ಥಿತಿಗೆ ಬಂದುಬಿಡುತ್ತೆ. ದೇಹದಲ್ಲಿ ನಾನಾ ರೀತಿಯ ತೊಂದರೆಗಳು ಖಂಡಿತವಾಗಿ ಕಾಣಿಸ್ಕೋಬೋದು. ದಯವಿಟ್ಟು ಎಕ್ಸ್ಪೆರಿಮೆಂಟ್ ಮಾಡೋಕ್ಕೆ ಹೋಗ್ಬೇಡಿ. ಏನೇ ಇದ್ದರೂ ನಿಮ್ಮ ವೈದ್ಯರು ಅಥವಾ ನಿಮಗೆ ಮನೆಯಲ್ಲಿ ಹಿರಿಯರು ಇರ್ತಾರಲ್ಲ, ಅವರ ಸಲಹೆ ಪಡೆಯೋದಂದರೆ ಬಹಳ ಒಳ್ಳೆಯದು. ಎಲ್ಲದರಲ್ಲೂ ಸ್ವಲ್ಪ ಇತಿಮಿತಿಯಲ್ಲಿದ್ದರೆ ಬಹಳ ಒಳ್ಳೆಯದು ವೀಕ್ಷಕರೇ. ದ್ವಿತೀಯದಲ್ಲಿ ರಾಹು ಹಾಗೂ ರವಿ ಇರೋದ್ರಿಂದ ಕುಂಭರಾಶಿಯವರು ಊಟ ಮಾಡಬೇಕಾದ್ರೆ ಊಟದಲ್ಲಿ ಗೊತ್ತಿಲ್ಲದೆ ಒಳಗೆ ಬಿದ್ದಿರೋವಂಥದ್ದು ಒಂದು ಕೀಟ ಭಕ್ಷಣ ಆಗುವಂಥ ಸಾಧ್ಯತೆ ಇರುತ್ತೆ. ಇದು ಪ್ರತ್ಯೇಕವಾಗಿ ಭಾನುವಾರಗಳಲ್ಲಿ ಸಾಧ್ಯ ಆಗುವಂಥ ಸಾಧ್ಯತೆ. ಹಾಗಾದ್ರೆ ಮಿಕ್ಕಿದ್ದ ದಿನ ನೀವು ಕೇರ್ ತಗೋಬಾರ್ದು ಅಂತಲ್ಲ. ಕುಂಭರಾಶಿಯವರು ತಿಂಡಿ ಅಥವಾ ಊಟ ಮಾಡಬೇಕಾದ್ರೆ ಆಹಾರವನ್ನು ಕೈಯಲ್ಲೇ ಕಲಿಸ್ಕೊಂಡು ತಿಂದರೆ ಬಹಳ ಒಳ್ಳೆಯದು. ಯಾಕಂದರೆ ಫೋರ್ಕು ಸ್ಪೂನ್ ಎಲ್ಲ ಯೂಸ್ ಮಾಡಿದ್ರೆ ಅದರಲ್ಲಿ ಏನಾದರೂ ಬಿದ್ದಿದ್ರೆ ಗೊತ್ತಾಗೋದಿಲ್ಲ. ಮತ್ತು ಬಹಳ ಇಂಪಾರ್ಟೆಂಟ್, ನಾನು ಭಾನುವಾರ ಅಂತ ಹೇಳಿದ್ದೀನಿ ನೋಡಿ, ಹಾಗಂತ ಮಾಡ್ಕೊಳ್ಳೋಕೆ ಹೋಗಬೇಡಿ. ಒಂದು 15 ದಿವಸದ ಕಾಲ ದಿನಾಲೂ ಸ್ವಲ್ಪ ಲೆಕ್ಕಾಚಾರ ಇಟ್ಕೊಂಡೇ ಮಾಡ್ತೀರಿ. ಪ್ರತ್ಯೇಕವಾಗಿ ನೀವು ಹೊರಗಡೆ ಊಟ ಮಾಡ್ತಾಯಿದ್ರೆ, ತಿಂಡಿ ತಿಂತಾಯಿದ್ರೆ ಅಥವಾ ಬೇರೆಯವ್ರ ಮನೆಗೆ ಹೋಗಿದ್ರೆ, ಆದರೆ ಇನ್ನೊಂದು ಅನ್ಫಾರ್ಚುನೇಟ್ಲಿ ನಿಮ್ಮ ಮನೆಯಲ್ಲೂ ಆಗ್ಬೋದು, ಸ್ವಲ್ಪ ಹುಷಾರಾಗಿರಿ. ಜಾಗ್ರತೆ ವಹಿಸಿ ತಿಂದರೆ ಬಹಳ ಒಳ್ಳೆಯದು ಹಾಗೂ ಕ್ಷೇಮಕರ. ಇಲ್ಲದಿದ್ದರೆ ಕೀಟ ಭಕ್ಷಣ ಆಗುತ್ತೆ, ಅದರಿಂದ ಆರೋಗ್ಯದಲ್ಲಿ ವಿಚಿತ್ರ ತೊಂದರೆಗಳು ಕೂಡ ಉಂಟಾಗ್ಬೋದು. ತೃತೀಯದಲ್ಲಿ ಗುರು ಇರೋದ್ರಿಂದ ಒಡ ಹುಟ್ಟಿದವರಿಗೆ ಶುಭ ಕಾರ್ಯ ನಡೆಯುತ್ತೆ. ಷಷ್ಠ್ಯಾಧಿಪತಿ ಚಂದ್ರ ಅಷ್ಟಮದಲ್ಲಿ ಕೇತುಗ್ರಸ್ತನಾಗಿರೋದ್ರಿಂದ ಹೊಟ್ಟೆಯಲ್ಲಿ ಹಾಗೂ ಶ್ವಾಸಕೋಶದಲ್ಲಿ ಸೋಂಕಾಗುವಂಥ ಸಾಧ್ಯತೆ ಇರುತ್ತೆ. ಅದಕ್ಕೆ ಸ್ವಲ್ಪ ಕೇರ್ಫುಲ್ ಆಗಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇಷ್ಟೂ ಕುಂಭರಾಶಿಗೆ ಸಂಬಂಧಪಟ್ಟಿದ್ದು. ಮುಂದಿನ ರಾಶಿ ವೀಕ್ಷಕರೇ, ಮೀನರಾಶಿ. ರಾಶಿಯಲ್ಲೇ ರಾಹುಗ್ರಸ್ತ ಸೂರ್ಯ ಇರೋದ್ರಿಂದ ಮೀನರಾಶಿಯವರೆಗೂ ಆರೋಗ್ಯದಲ್ಲಿ ಜಾಗ್ರತೆ ವಹಿಸಿಲ್ಲ ಅಂದರೆ ಸ್ವಲ್ಪ ಏರುಪೇರು ಕಾಣಬಹುದು. ಯಾಕೆಂದರೆ ಆ ರಾಶಿಯಿಂದ ಸೂರ್ಯ ಬಂದು ಷಷ್ಠ್ಯಾಧಿಪತಿ ಅಂದರೆ ರೋಗಸ್ಥಾನಾಧಿಪತಿ ಅಂತಂದರೆ ಸೂರ್ಯ ಪಿತ್ತವನ್ನು ಸೂಚಿಸ್ತಾನೆ. ಈ ರಾಶಿಯವರಿಗೆ ಪದೇ ಪದೇ ತಲೆಯಲ್ಲಿ ನವೆ ಆಗೋದು, ಕೆರ್ಕೊಳ್ಳೋದು ಅಥವಾ ಡ್ಯಾಂಡ್ರಫ್ ಬರೋದು, ಪುಡಿಗಳು ಉದುರೋದು ಈ ರೀತಿಯಲ್ಲಿ ಆಗುತ್ತೆ. ಜಾಸ್ತಿ ಕೆರ್ಕೊಳ್ಳೋದ್ರೆ ತಲೆಯಲ್ಲಿ ಹುಣ್ಣುಗಳು ಆಗ್ಬಿಡ್ಬೋದು. ಅದಕ್ಕೆ ಸಿಕ್ಕಾಪಟ್ಟೆ ಹಿಂಗೆಲ್ಲ ಕೆರ್ಕೊಳ್ಳೋಕೆ ಹೋಗಬೇಡಿ. ಹಾಗೆಯೇ ಇನ್ನು ಕೆಲವರಿಗೆ ತಲೆಯಲ್ಲಿ ಹೊಟ್ಟು ಹೆಚ್ಚಾಗುವಂಥ ಸಾಧ್ಯತೆ ಇರುತ್ತೆ. ದೇಹದಲ್ಲಿ ಪಿತ್ತದ ಉತ್ಪತ್ತಿ ಹೆಚ್ಚಾಗಿರುತ್ತೆ.
ಆದರೆ ರಾಶ್ಯಾಧಿಪತಿ ಗುರು ಬಲವಾಗಿರೋದ್ರಿಂದ ಆರೋಗ್ಯ ಬೇಗನೆ ಸುಧಾರಿಸ್ಕೊಳ್ಳುತ್ತೆ. ನೀವು ಸ್ವಲ್ಪ ಹೆಚ್ಚಿನ ಜಾಗ್ರತೆ ವಹಿಸಿಕೊಂಡ್ರೆ. ಸಪ್ತಮದಲ್ಲಿ ಚಂದ್ರ ಹಾಗೂ ಕೇತುರಿಂದ ಈ ರಾಶಿಯ ಸಂಭಾವಿತರು ಕೂಡ ಮದುವೆ ಪ್ರಯತ್ನಗಳನ್ನು ಮುಂದೂಡಿದ್ರೆ ವಂಚನೆಯಿಂದ ತಪ್ಪಿಸ್ಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಪತಿ ಅಥವಾ ಪತ್ನಿ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಇರುತ್ತೆ. ಹಾಗೆಯೇ 12ನೇ ಮನೆಯಲ್ಲಿ ಅಂದರೆ ವ್ಯಯಸ್ಥಾನದಲ್ಲಿ ಶನಿ, ಕುಜ ಹಾಗೂ ಶುಕ್ರ ಇದ್ದರೆ ನಿದ್ದೆ ವೈಪರೀತ್ಯಗಳು ಹೆಚ್ಚಾಗುತ್ತೆ. ಅಂದರೆ ಒಂದಿನ ಸಿಕ್ಕಾಪಟ್ಟೆ ನಿದ್ದೆ ಬಂದ್ಬಿಡೋದು, ಒಂದು ಸರ್ತಿ ನಿದ್ದೆನೇ ಬರದೇ ಇರೋದು, ಅಕಾಲದಲ್ಲಿ ನಿದ್ದೆ ಮಾಡೋದು, ಈ ರೀತಿಯಲ್ಲಾಗುತ್ತೆ. ಸ್ವಲ್ಪ ನೀವು ಯಾರಾದರೂ ವೈದ್ಯರನ್ನು ಸಂಪರ್ಸ್ಕೊಂಡು ಅಥವಾ ನೀವು ವರಿಯ ಮಾಡ್ಕೊಳ್ಳದೆ ಇರಬೇಕು ಅಷ್ಟೇ. ಕಾಲಲ್ಲಿ ಮೀನಖಂಡಗಳಲ್ಲಿ ಸ್ವಲ್ಪ ಊತ, ಚರ್ಮಕ್ಕೆ ಸ್ವಲ್ಪ ಸೋಂಕು ಅಥವಾ ಪೆಟ್ಟಾಗುವಂಥ ಸಾಧ್ಯತೆ ಇರುತ್ತೆ. ಸಪ್ತಮದಲ್ಲಿ ಪಂಚಮಾಧಿಪತಿ ಚಂದ್ರ ಕೇತುಗ್ರಸ್ತನಾಗಿರೋದ್ರಿಂದ ಮೀನರಾಶಿಯವರ ಮಕ್ಕಳ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಹೆಚ್ಚಾಗಿರುತ್ತೆ. ಈ ರಾಶಿಯ ಗರ್ಭಿಣಿಯರು ಕೂಡ ಹೆಚ್ಚಿನ ಜಾಗ್ರತೆ ವಹಿಸಬೇಕು. ಅದರಲ್ಲೂ ಆವಾಗಲೇ ಹೇಳ್ದಂಗೆ ಜಲಸ್ಥಳಗಳಲ್ಲಿ. ಹಾಗೆಯೇ ರಾಶಿಯ ಪ್ರೇಮಿಗಳಿಗೆ ಪ್ರೇಮ ಪ್ರಸಂಗಗಳು ಹೆಚ್ಚಾಗಬಹುದು, ಜೊತೆಯಲ್ಲಿ ವಂಚನೆ ಕೂಡ ಆಗ್ಬೋದು. 12ನೇ ಮನೆಯ ಅಧಿಪತಿ ಅಂದರೆ ಶನಿ ವ್ಯಯಸ್ಥಾನದಲ್ಲಿರೋದು ವಿಮಲ ಯೋಗ ಉಂಟು ಮಾಡುತ್ತೆ. ಅಂದರೆ ಲಕ್ಷ್ಮೀ ಕಟಾಕ್ಷ ಪ್ರಾಪ್ತಿ ಆಗುತ್ತೆ. ಅಷ್ಟಮಾಧಿಪತಿ ಶುಕ್ರ ಕೂಡ 12ನೇ ಮನೆಯಲ್ಲಿದ್ದರೂ ಇದೊಂದು ಧನಯೋಗ ಅಂತ ತಗೋಬೇಕಾಗತ್ತೆ, ವಿಪರೀತ ರಾಜಯೋಗ ಅಂತ ತಗೋಬೇಕಾಗತ್ತೆ. ಹೀಗಾಗಿ ಸ್ವಲ್ಪ ಧನ ಪ್ರಾಪ್ತಿ ಆವಾಗವಾಗ ಆಗ್ತಾ ಇರುತ್ತೆ. ಆದರೆ ಕುಜ 12ನೇ ಮನೆಯಿಂದ ಕುಜ ಭ್ರಾತೃ ಕಾರಕನಾಗಿರೋದ್ರಿಂದ ಈ ರಾಶಿಯರ ಒಡ ಹುಟ್ಟದವರ ಯೋಗಕ್ಷೇಮಕ್ಕೆ ಅಷ್ಟು ಒಳ್ಳೆಯದಲ್ಲ. ಇದರಿಂದ ಇವರಿಗೂ ಸ್ವಲ್ಪ ಮಾನಸಿಕ ಹಿಂಸೆ. ಎಲ್ಲ ರಾಶಿಗಳಿಗೂ ಒಂದೇ ಪರಿಹಾರ ವೀಕ್ಷಕರೇ. ಮತ್ತು ಇಲ್ಲಿ ನೋಡಿ, ಬಹಳ ಇಂಪಾರ್ಟೆಂಟು, ಚಂದ್ರನಿಗೆ ನಾವು ಜಾತಕದ ಪ್ರಕಾರ ಏನು ಹೇಳ್ತೀವಿ ಅಂದರೆ ಅಧಿಪತಿ ಬಂದು ಪರಮಶಿವ ಆಗ್ತಾನೆ. 25ನೇ ತಾರೀಕು ಸಂಜೆ 5 ಗಂಟೆ ಮೇಲೆ 2 ಪ್ಯಾಕೆಟ್ ಮೊಸರು, ಬಿಲ್ಪತ್ರೆ, ಸ್ವಲ್ಪ ಬಿಳಿ ತುಂಬೆ ಹೂಗಳು, ಹಾಗೆಯೇ 1 kgಯಷ್ಟು ಅಕ್ಕಿಯನ್ನು ಶಿವನ ಗುಡಿಯಲ್ಲಿ ಅರ್ಪಿಸಿ, ಹಾಗೆಯೇ ಅಲ್ಲೇ ಕುಳಿತು ಈ ಚಂದ್ರ ಬೀಜ ಮಂತ್ರವನ್ನು 108 ಬಾರಿ ಜಪಿಸಿ ಬನ್ನಿ. ಇದು ಕರ್ಮಗಳನ್ನು ತಗ್ಗಿಸಿ 40 ದಿನಗಳ ಒಳಗೆ ನಿಮಗೆ ಒಂದು ಶುಭ ಉಂಟು ಮಾಡುತ್ತೆ. ಮಹಾಲಕ್ಷ್ಮಿ ಬಂದ್ಬಿಟ್ಟು ಚಂದ್ರ ಸಹೋದರಿಯಾಗಿರೋದ್ರಿಂದ ಈ ಮಂತ್ರ ಜಪದಿಂದ ಮಹಾಲಕ್ಷ್ಮಿ ಕೃಪಾ ಕಟಾಕ್ಷ ಕೂಡ ನಿಮಗೆ ಸಿಗ್ಬೋದು, ಒಂದು ಶುಭ ಕಾರ್ಯ ಕೂಡ ನಡೆಯಬಹುದು. ಈ ಶಕ್ತಿಯತೆ ಚಂದ್ರ ಮಂತ್ರ ಈ ರೀತಿ ಬರುತ್ತೆ. ಓಂ ಶ್ರಾಂ ಶ್ರೀಂ ಶ್ರೌಂ ಸಹ ಚಂದ್ರಮಸೇ ನಮಃ ಅಂತ ಬರುತ್ತೆ. ಮತ್ತೊಮ್ಮೆ ಹೇಳ್ತೀನಿ ವೀಕ್ಷಕರೇ, ಓಂ ಶ್ರಾಂ ಶ್ರೀಂ ಶ್ರೌಂ ಸಹ ಚಂದ್ರಮಸೇ ನಮಃ. ಓಂ ಶ್ರಾಂ ಶ್ರೀಂ ಶ್ರೌಂ ಸಹ ಚಂದ್ರಮಸೇ ನಮಃ ಅಂತ.
ಇಷ್ಟು ವೀಕ್ಷಕರೇ ಪರಿಹಾರ. ಬಟ್ ಬಹಳ ಮುಖ್ಯ ವಿಷಯ ಅಂದರೆ ಆ ಶಿವನ ದೇವಸ್ಥಾನಕ್ಕೆ ಕೊಡೋದು ಹೇಳಿದೆ ನೋಡಿ, ಅದರಿಂದ ಕೆಲವು ಕೆಟ್ಟ ಕಾಯಿಲೆಗಳು ದೂರ ಆಗುವಂಥ ಸಾಧ್ಯತೆ ಇರುತ್ತೆ. ಆಮೇಲೆ ಯಾರಿಗಾದರೂ ಅಪಘಾತಗಳಾಗುವಂಥದ್ದು ಅಥವಾ ಆಯಸ್ಸು ಅಲ್ಪಾಯಸ್ಸು ಇರುವಂಥದ್ದೆಲ್ಲಿದ್ದರೆ ಅದೂ ಕಡಿಮೆ ಆಗುತ್ತೆ. ಸೊ ದಯವಿಟ್ಟು ಇದನ್ನು ಮಾಡಿಕೊಳ್ಳಿ. ಮಹಾಲಕ್ಷ್ಮಿ ಕೃಪಾ ಕಟಾಕ್ಷನೂ ಸಿಗತ್ತೆ, ಶಿವನ ಆಶೀರ್ವಾದನೂ ಖಂಡಿತವಾಗಿ ಸಿಗತ್ತೆ, ಮೃತ್ಯುಂಜಯನ ಆಶೀರ್ವಾದ. ಇಷ್ಟು ವೀಕ್ಷಕರೇ 2024 ಮಾರ್ಚ್ 25ನೇ ತಾರೀಕಿನ ವರ್ಷದ ಮೊದಲನೇ ಗ್ರಹಣದ ಫಲಗಳು. ಹಾಗೆಯೇ ಇಲ್ಲಿ ಒಂದು ಮುಖ್ಯ ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ. ಯುಗಾದಿ ತಾರಾಬಲ ವಿಶೇಷ ಸಂಚಿಕೆಯನ್ನು ನಿಮ್ಮ ಮುಂದೆ ಶೀಘ್ರದಲ್ಲಿ ಇಡ್ತೀನಿ. ಈ ಸಂಚಿಕೆ ವಿಶೇಷ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಯುಗಾದಿ ಹಿಂದಿನ ದಿನ ಒಂದು ವಿಚಿತ್ರ ಗ್ರಹಣ ಕೂಡ ನಡೆಯುತ್ತೆ. ಸೊ ಇದು ಬಹಳ ಸ್ಟಡಿ ಮಾಡಿ ನಾನು ನಿಮಗೆ ಡೀಟೇಲ್ಸ್ ಎಲ್ಲ ಕೊಡ್ತೀನಿ. ಈ ಗ್ರಹಣ ಹಾಗೂ ಯುಗಾದಿ ಗ್ರಹ ಸ್ಥಿತಿಗಳು ಪ್ರಪಂಚದ ಮೇಲೆ ಹಾಗೂ ರಾಶಿಗಳ ಮೇಲೆ ಯಾವ ಯಾವ ರೀತಿಯ ಪ್ರಭಾವ ಬೀರುತ್ತೆ ಅಂತ ನಾನು ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ತೀನಿ. ಆದರೆ ಮತ್ತೆ ಏಪ್ರಿಲ್ 25ನೇ ತಾರೀಕು ಗುರುಗ್ರಹ ಮೇಷರಾಶಿಯಿಂದ ವೃಷಭ ರಾಶಿಗೆ ಪ್ರವೇಶ ಮಾಡ್ತಾನೆ. ವೃಷಭದಲ್ಲಿ 2025 ಮೇ 8ನೇ ತಾರೀಕಿನವರೆಗೂ ಇರ್ತಾನೆ. ಸೊ ಏಪ್ರಿಲ್ ತಿಂಗಳು ನೋಡಿ ಬಹಳ ಮುಖ್ಯ. ಈ ಎರಡು ಗ್ರಹಣ, ಯುಗಾದಿ ಇದು ಎಲ್ಲ ಬರುತ್ತೆ ನಿಮಗೆ. ಗುರುದು ಬದಲಾವಣೆ ಬರುತ್ತೆ. ಎಲ್ಲ ರಾಶಿಗಳ ಮೇಲೆ ಈ ಗುರು ಬದಲಾವಣೆ ಆಗ್ತಾನೆ, ಅದರ ಪ್ರಭಾವ ಹೆಚ್ಚು ಕಮ್ಮಿ ಇದ್ದೇ ಇರುತ್ತೆ. ಆ ಸಂಚಿಕೆ ಕೂಡ ಸೂಕ್ತ ಸಮಯದಲ್ಲಿ ನಿಮ್ಮ ಮುಂದೆ ತರ್ತೀನಿ ವೀಕ್ಷಕರೇ. ಎಂದಿನಂತೆ ನಿಮ್ಮ ವಿಶ್ವಾಸ ನನ್ನ ಮೇಲೆ ಸದಾ ಇರಲಿ ಅಂತ ನಾನು ಪ್ರಾರ್ಥಿಸ್ತಾ ನಿಮ್ಮೆಲ್ಲರಿಗೂ ನನ್ನ ಗೌರವಾನ್ವಿತ ನಮಸ್ಕಾರಗಳು.